ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ತಾಲೂಕು ಆಡಳಿತ ದಾಳಿಯ ಮಧ್ಯೆಯೂ ಅಕ್ರಮ ಮರಳು ಸಾಗಾಣಿಕೆ ದಂಧೆ ಜೋರು. ಜಿಲ್ಲಾಡಳಿತದ ನಿರ್ಬಂಧದ ಜೊತೆಗೆ ತಾಲೂಕು ಆಡಳಿತ ಮರಳು ಮಾಫಿಯಾ ಮೇಲೆ ದಾಳಿ ನಡೆಸುತ್ತಿರುವ ಮಧ್ಯೆಯೂ ತಾಲೂಕಿನಾದ್ಯಂತ ಅಕ್ರಮ ಮರಳಿನ ಜೊತೆಗೆ ಫಿಲ್ಟರ್ ಮರಳು ದಂಧೆ ಜೋರಾಗಿದ್ದು, ಇಂದು ತಹಸೀಲ್ದಾರ್ ಅಶೋಕ್ ತೇಲಿರವರು ಕೆಂಚಾರ್ಲಹಳ್ಳಿ ಠಾಣೆ ಪೊಲೀಸ್ ವ್ಯಾಪ್ತಿಯಲ್ಲಿ ಹಲವಾರು ಕಡೆ ದಾಳಿ ನಡೆಸಿ ಮರಳು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ತಹಸೀಲ್ದಾರ್ ಅಶೋಕ್ ತೇಲಿರವರು ತಾಲೂಕಿನಲ್ಲಿ ಅಧಿಕಾರ ವಹಿಸಿಕೊಂಡ ದಿನದಿಂದಲೂ ಒಂದಲ್ಲ ಒಂದು ಕಡೆ ಅಕ್ರಮ ಮರಳು ಮತ್ತು ಫಿಲ್ಟರ್ ಮರಳಿನ ಮೇಲೆ ದಾಳಿ ನಡೆಸುತ್ತಿದ್ದು, ಇಂದು ಸಹ ಚಿಲಕಲನೇರ್ಪು ಹೋಬಳಿಯಲ್ಲಿ ಸುಮಾರು 15 ಟಿಪ್ಪರ್ ಲಾರಿಗಳಷ್ಟು ಮರಳನ್ನು ವಶಪಡಿಸಿಕೊಂಡಿದ್ದಾರೆ. ಆದರೂ ಮರಳು ಮಾಫಿಯಾ ದಂಧೆಕೋರರು ತಾಲೂಕಿನ ಸುತ್ತಮುತ್ತಲಿನ ಕೆರೆಗಳಲ್ಲಿ ಹಗಲು ಮತ್ತು ರಾತ್ರಿ ಎನ್ನದೆ ರಾಜಾರೋಷವಾಗಿ ಅಕ್ರಮ ಮರಳು ಗಣಿಗಾರಿಕೆ ನಡೆಸುತ್ತಿರುವುದು ವಿಶೇಷ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ 2014ರಲ್ಲಿ ಹೊಸ ಮರಳು ನೀತಿ ಜಾರಿಗೆ ತಂದಿದೆ. ಆದರೆ ಆ ನೀತಿಯಿಂದ ಯಾವುದೇ ಪ್ರಯೋಜನವಾಗಿಲ್ಲ ಎಂಬುದನ್ನು ಇತ್ತೀಚೆಗೆ ಹಾಗೂ ಇಂದು ತಹಸೀಲ್ದಾರ್ ದಾಳಿ ನಡೆಸಿ ವಶಪಡಿಸಿಕೊಂಡಿರುವ ಮರಳು ಗುಡ್ಡೆಯ ರಾಶಿಗಳೇ ಸಾಕ್ಷಿಯಾಗಿದೆ. ಹೊಸ ನೀತಿಯು ಅಕ್ರಮ ಮರಳು ದಂಧೆಕೋರರಿಗೆ ಹಾಗೂ ಹಫ್ತಾ ಪಡೆಯುವ ಕೆಲ ಅಧಿಕಾರಿಗಳಿಗೆ ಅನುಕೂಲವಾಗಿದೆಯೇ ಹೊರತು ಜನಸಾಮಾನ್ಯರಿಗೆ ಅಲ್ಲ ಎಂಬುದು ಸಾರ್ವಜನಿಕರಿಂದ ಕೇಳಿಬರುತ್ತಿರುವ ಮಾತು. ತಾಲೂಕಿನ ಗಡಿಭಾಗದಿಂದ ಪ್ರತಿನಿತ್ಯ ಟಿಪ್ಪರ್ ಮತ್ತು ಟ್ರ್ಯಾಕ್ಟರ್ಗಳು ಮೂಲಕ ಮರಳು ಸರಬರಾಜು ಆಗುತ್ತಿದ್ದು, ಇದಕ್ಕೆ ಪೊಲೀಸ್ ಅಧಿಕಾರಿಗಳೇ ಕುಮ್ಮಕ್ಕು ನೀಡಿ ಸಾಗಾಣಿಕೆ ಅವಕಾಶ ಕಲ್ಪಿಸಿದ್ದಾರೆ ಎಂದು ತಮ್ಮ ಹೆಸರು ಬಹಿರಂಗಗೊಳಿಸದ ಗ್ರಾಮಸ್ಥರೇ ಹೇಳುತ್ತಾರೆ. ಹಗಲೆಲ್ಲ ಮರಳು ಮಾಫಿಯಾಗಳು ಜೆಸಿಬಿ ಯಂತ್ರಗಳನ್ನು ಬಳಕೆ ಮಾಡಿಕೊಂಡು ಟ್ರ್ಯಾಕ್ಟರ್ಗಳ ಮೂಲಕ ಒಂದು ಕಡೆ ಗುಡ್ಡೆ ಹಾಕಿಕೊಂಡು ರಾತ್ರಿ 10 ಗಂಟೆಯ ನಂತರ ಟಿಪ್ಪರ್, ಲಾರಿ ಮತ್ತು ಟ್ರ್ಯಾಕ್ಟರ್ಗಳಲ್ಲಿ ತಾಲೂಕು ಸೇರಿದಂತೆ ಇತರೆ ಜಿಲ್ಲೆಗಳಿಗೆ ಸರಬರಾಜು ಮಾಡ್ತಾ ಇದ್ದಾರೆ ಎಂಬುದು ಗ್ರಾಮಸ್ಥರ ಆರೋಪ. ಎಎನ್ಎಂಆರ್ ನ್ಯೂಸ್ಗಾಗಿ CA Ramesh, Chintamani.